ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Malla S R Vox YouTube channel. Channel subscribe ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕನ್ನ ಪ್ರೆಸ್ ಮಾಡಿ ಅಂತ ಹೇಳ್ತಾ, ಸೊ ಏನಪ್ಪ ವಿಷಯ ಅಂತಂದರೆ ಬಿಗ್ ಬಾಸ್ನ ಇವತ್ತಿನ ಎಪಿಸೋಡ್ನ ಮೊದಲನೇ ಒಂದು ಪ್ರೊಮೋ ರಿಲೀಸ್ ಮಾಡಿದ್ದಾರೆ. ಸೊ ನಿಮ್ಗೆ ಗೊತ್ತಿರೋಂಗೆ ಆಲ್ಮೋಸ್ಟ್ ಎಲ್ಲರ ಮನೆಯ ಒಂದು ಫ್ಯಾಮಿಲಿ ಬಂದು ಹೋಗಿದೆ. ಜೊತೆಗೆ ಇವತ್ತಿನ ಒಂದು ಎಪಿಸೋಡಲ್ಲಿ ವಿನಯ್ ಅವರ ಫ್ಯಾಮಿಲಿ ಜೊತೆಗೆ ಪ್ರತಾಪ್ ಅವರ ಫ್ಯಾಮಿಲಿ ಇಬ್ಬರೇ ಬ್ಯಾಲೆನ್ಸ್ ಇರೋದು ಅಂತ ಅನಿಸುತ್ತೆ. ಸೊ ಇದರ ಪ್ರಕಾರ ನೋಡೋಕ್ಕೋದ್ರೆ ಇವತ್ತಿನ ಒಂದು ಫಸ್ಟ್ ಪ್ರೊಮೋದಲ್ಲಿ ಪ್ರತಾಪ್ ಅವರ ಒಂದು ಫ್ಯಾಮಿಲಿ ಬಂದಿರೋದು ತೋರಿಸಿದ್ದಾರೆ. ಸೊ ಅದರಲ್ಲಿ ಅವರಪ್ಪ ಮತ್ತು ಅವ್ರ ತಾಯಿ ಬಂದಿದ್ದಾರೆ. ಸೊ ಸಿಕ್ಕಾಪಟ್ಟೆ ಅವರು ಕಾಯ್ತಾ ಇದ್ರು ಅನ್ಸುತ್ತೆ, ಯಾಕಂತಂದರೆ ಊಟ ಮಾಡ್ತಾ ಇಲ್ಲ. ಸಂಗೀತ ಅವ್ರು ಊಟ ಮಾಡ್ಸೋಕೆ ಟ್ರೈ ಮಾಡಿದ್ರು, ವರ್ತೂರವ್ರು ಕೂಡ ಹೇಳಿದ್ರು ಊಟ ಮಾಡು ಒಂದಾದ್ರೂ ತುತ್ತು ಅಂತ. ಸೊ ಅವರು ಕಾಯ್ಕೊಂಡು ಕೂತಿದ್ದಾರೆ ಮನೆಯಿಂದ ಯಾರು ಬರ್ತಾರೆ ಅಂತ. ಸೊ ನೋಡ್ತಾ ಇದ್ರೆ ಸ್ವಲ್ಪ ಈ ವಾರ ಸ್ವಲ್ಪ ಡಲ್ ಇದ್ರು, ಅಂದರೆ ಇವತ್ತಿನ ನಿನ್ನೆ ಒಂದು ಎಪಿಸೋಡ್ ಸ್ವಲ್ಪ ಡಲ್ ಇದ್ರು. ಸೊ ಅಂದರೆ ಕಾಯ್ತಾ ಇದ್ದಾರೆ ಯಾವಾಗ ಬರ್ತಾರೆ ಅಂತ. ಸೊ ಸಿಕ್ಕಾಪಟ್ಟೆ ಎಮೋಷ್ನಲ್ ಆಗಿದ್ರು. ಸೊ ಅವ್ರ ತಂದೆ ಕೂಡ ಅಲ್ಲಿ ಗೇಟಿಂದ ಬರೋ ಟೈಮಲ್ಲಿ ಸೊ ಸಿಕ್ಕಾಪಟ್ಟೆ ಅವ್ರ ತಾಯಿಗಿಂತ ಅವ್ರ ತಂದೆನೇ ತುಂಬ ಬೇಗ ಬೇಗ ಬರ್ತಾಯಿದ್ರು. ಅಂದರೆ ಮಗನ ನಾನು ನೋಡಬೇಕು ಅನ್ನೋ ಒಂದು ಕಾತರ ಇದೆಯಲ್ಲ, ಸೊ ಅವ್ರ ತಂದೆಗೆ ಸಿಕ್ಕಾಪಟ್ಟೆ ಇದೆ ಅಂತ ಅನಿಸುತ್ತೆ. ಸೊ ಡೋರ್ ಬೇರೆ ಲಾಕ್ ಮಾಡಿದ್ದಾರೆ. ಬಿಗ್ ಬಾಸ್ ಅವರು ಇದರಲ್ಲೂ ಕೂಡ ಎಮೋಷ್ನಲ್ ಜೊತೆಗೆ ಎಮೋಷನ್ ಜೊತೆಗೆ ತುಂಬ ಆಟ ಆಡ್ತಿದ್ದಾರೆ. ಸೊ ಬಟ್ ಇದರಲ್ಲಾದರೂ ಬಿಟ್ಟರೆ ಒಳ್ಳೇದಾಯಿತು. ಈ ಥರ ಆಟ ಅಂದರೆ ಅದು ಕಾಯೋ ರೀತಿಯಲ್ಲಿ ಮಾಡ್ತಿದ್ದಾರೆ. ಸೊ ಅದು ಇನ್ನೂ ಜಾಸ್ತಿನೇ ಆಗುತ್ತೆ, ಅದು ಕ್ಯೂರಿಯಾಸಿಟಿ ಯಾವಾಗ ಹೋಗಿ ಮಾತಾಡಿಸ್ತೀನಿ ಅನ್ನೋದು. ಸೊ ಒಂದು ರೀತಿಯಲ್ಲಿ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಬಟ್ ಆದರೂ ಕೂಡ ಇರುತ್ತಲ್ಲ ಫ್ಯಾಮ್ಲಿಯವರಿಗೆ ಮತ್ತು ಕಂಟೆಸ್ಟೆಂಟ್ಗೆ ಅವ್ರ ಫ್ಯಾಮ್ಲಿ ಜೊತೆಗೆ ಬೇಗ ನಾವು ಹೋಗಿ ಮಾತಾಡಿಸ್ಬೇಕು ಅಂತ. ಸೊ ಅದು ನಡೀತಿದೆ. ಪ್ರತಾಪ್ ಅವರು ತುಂಬ ಎಮೋಷ್ನಲ್ ಆಗಿದ್ರು, ಅದೇ ಊಟ ಎಲ್ಲ ಮಾಡ್ತಾರಲ್ಲ ಬೇಜಾರಾಗಿದ್ರು, ಯಾಕಂದರೆ ಕೊನೆಗೆ ಕರೆಸಿದ್ದಾರೆ ಸೊ ಅವ್ರ ಫ್ಯಾಮ್ಲಿ ಕಡೆಯಿಂದ. ಸೊ ನೋಡ್ತಾ ಇದ್ರೆ ಇವತ್ತಿನ ಎಪಿಸೋಡು ತುಂಬ ಎಮೋಷ್ನಲ್ ಆಗಿ ಕೂಡಿರುತ್ತೆ ಅಂತ ಅನ್ಕೊತೀನಿ. ನಿನ್ನೆ ಒಂದು ಎಪಿಸೋಡು ಕೂಡ ತುಂಬ ಒಂದು ಎಮೋಷ್ನಲ್ ಆಗಿತ್ತು. ನಿನ್ನೆ ಒಂದು ಬೆಳಿಗ್ಗೆ ಸ್ಟಾರ್ಟ್ ಆಗಿದ್ದೇನೆ, ಆ ಜಿಮ್ ಏರಿಯಾದಲ್ಲಿ ಏನು ಪಾಸ್ ಪ್ಲೇ ಮಾಡಿದ್ರು ಆ ಒಂದು ಚಟುವಟಿಕೆ ಆ ಟೈಮಲ್ಲಿ ಸಖತ್ತಾಗಿ ಫನ್ ಇತ್ತು. ನಕ್ಕು ನಕ್ಕು ಕಣ್ಣಲ್ಲಿ ನೀರು ಬಂತು. ಸೊ ಅದಾದಮೇಲೆ ಮತ್ತೆ ಅಲ್ಲಿ ಇವ್ರ ತಾಯಿ ಬಂದ್ರಲ್ಲ, ಅಲ್ಲಿ ನಿಜವಾಗ್ಲೂ ಅಲ್ಲಿ ನಕ್ಕು ನಕ್ಕು ಕಣ್ಣಲ್ಲಿ ನೀರು ಬಂತು. ಇವ್ರು ಕಾರ್ತಿಕ್ ಅವರ ತಾಯಿ ಬಂದಾಗ ಅಲ್ಲಿ ನಿಜವಾಗ್ಲೂ ಕಣ್ಣಲ್ಲಿ ನೀರು ಬಂತು, ಅದು ಅಳುವಿನ ಕಣ್ಣೀರು ಅಂತ. ಯಾಕಂತಂದರೆ ಅಲ್ಲಿ ಸಡನ್ನಾಗಿ ಪ್ರ್ಯಾಂಕ್ ಮಾಡೋ ರೀತಿಯಲ್ಲಿ ಮಾಡಿದ್ರು. ಕಾರ್ತಿಕ್ ಅವ್ರ ತಾಯಿ ಹಿಂಗೆ ಬಂದರು, ಯಾರನ್ನೂ ಪ್ಲೇ ಅಂತ ಮಾಡಲೇ ಇಲ್ಲ, ತಿರ್ಗಾ ಗೇಟಿಂದ ಹೊರಗಡೆ ಹೋದರು. ಆ್ಯಂಡ್ ಮತ್ತೆ ಅವ್ರನ್ನ ವಾಪಸ್ ಕರೆಸಿದ್ರು ಕೂಡ. ಸೊ ಅದು ಮತ್ತೆ ತಿರ್ಗಾ ಎಮೋಷ್ನಲ್ ಜೊತೆ ಎಮೋಷನ್ ಜೊತೆಗೆ ಆಟ ಆಡಿದ್ರು ಬಿಗ್ ಬಾಸ್ ಅವರು. ಸೊ ಅದು ತುಂಬ ಚೆನ್ನಾಗಿತ್ತು. ಮತ್ತು ಶ್ರೀ ಅವರಿಗೆ ಪ್ರ್ಯಾಂಕ್ ಮಾಡಿದ್ದು ತುಂಬ ಚೆನ್ನಾಗಿತ್ತು. ಅವರಿಬ್ಬರು ಅಕ್ಕಂದ್ರು ಕೂಡ, ಸಾರಿ ಅವ್ರ ಅಕ್ಕ ಮತ್ತು ಆ್ಯಂಡ್ ಅವರು ಮಗಳು ತುಂಬ ಎನರ್ಜೆಟಿಕ್ ಆಗಿ ಮಾತಾಡಿದ್ರು. ಅವ್ರ ಅಕ್ಕ ಸ್ವಲ್ಪ ಸೀರಿಯಸ್ ಆಗಿ ಕೆಲವೊಂದು ಮಾತುಗಳು ತುಂಬ ಚೆನ್ನಾಗಿ ಆಡಿದ್ರು ಅಂತ ಹೇಳ್ಬೋದು. ಮತ್ತು ಕಾರ್ತಿಕ್ ಅವ್ರನ್ನ ತಾಯಿಯವ್ರನ್ನ ಮತ್ತೆ ವಾಪಸ್ ಕರೆಸಿ ಸೊ ಅಲ್ಲಿ ಮತ್ತೆ ಮಾತಾಡುವಂಥ ಅವಕಾಶ ಕೊಟ್ಟರು. ಸೊ ಅವ್ರ ತಾಯಿ ಕೂಡ ತುಂಬ ಕೆಲವರಿಗೆ ಸ್ಟ್ರೇಟ್ ಫಾರ್ವರ್ಡ್ ಆಗಿ ಕೆಲವೊಂದು ಸಜೆಷನ್ನ ಕೊಟ್ಟರು, ತುಂಬ ಒಳ್ಳೆ ರೀತಿಯಲ್ಲಿ ಹೇಳಿದ್ರು. ಸೊ ತುಂಬ ಚೆನ್ನಾಗಿತ್ತು. ಸೊ ಜೊತೆಗೆ ಅವ್ರ ಹಾಡು ಇಬ್ಬರೂ ತುಂಬ ಚೆನ್ನಾಗಿ ಹಾಡ್ತಾರೆ. ಕಾರ್ತಿಕ್ ಅವರಾದ್ರೂ ಆಗಿರ್ಬೋದು, ಅವ್ರ ತಾಯಿ ಇನ್ನೂ ತುಂಬ ಚೆನ್ನಾಗಿ ಹಾಡ್ತಾರೆ. ಸೊ ಅದು ತುಂಬ ಚೆನ್ನಾಗಿತ್ತು. ಜೊತೆಗೆ ಇವರು ಬಂದಿದ್ದು ಸಂಗೀತ ಅವರ ಬ್ರದರ್ ಆ್ಯಂಡ್ ಅತ್ತಿಗೆ ಇಡೀ ಫ್ಯಾಮ್ಲಿ ಬಂತು, ಅವರು ತುಂಬ ಚೆನ್ನಾಗಿ ಮಾಡಿದ್ರು. ಜೊತೆಗೆ ನಂಗೆ ತುಂಬ ಇಷ್ಟ ಆಗಿದ್ದು ಸಂಗೀತ ಅವರ ಬ್ರದರು ವಿನಯ್ ಅವರ ಒಂದು ಗೇಮ್ನ ಅಪ್ರಿಷಿಯೇಟ್ ಮಾಡಿದ್ದು, ಸೊ ಅವರ ಸ್ಟ್ರಾಟಜಿ ಬಗ್ಗೆ ಮಾತು ಮಾಡಿದ್ದು, ಆಮೇಲೆ ಸಂಗೀತ ಅವ್ರಿಗೆ ಅವರ ಒಂದು ಅತ್ತಿಗೆ ಹೇಳಿದಂಥ ಕೆಲವೊಂದು ಮಾತುಗಳು ತುಂಬ ಚೆನ್ನಾಗಿದ್ವು. ಇಬ್ಬರಿಗೂ ಕೂಡ ಒಂದು ಮೋಟಿವೇಟ್ ಮಾಡೋ ರೀತಿಯಲ್ಲಿದ್ವು. ಸೊ ಆಲ್ಮೋಸ್ಟ್ ಎಲ್ಲ ಮನೆಯವರು ಕೂಡ ಪ್ರತಿಯೊಂದು ಸ್ಪರ್ಧಿಗೂ ಕೂಡ ಒಂದು ಮಾತಾಡುವಂಥ ಪ್ರಯತ್ನ ಮಾಡಿದ್ದಾರೆ. ಆ್ಯಂಡ್ ಕೆಲವೊಂದು ಹೇಳಿಕೆಗಳನ್ನ ಕೊಟ್ಟಿದ್ದಾರೆ. ಓನ್ಲಿ ಒಬ್ಬರಿಗೆ ಹೇಳುವಂಥದ್ದು ಆ ಥರದ್ದು ಯಾವುದೂ ಆಗಿಲ್ಲ ಇಲ್ಲಿವರೆಗೂ ಕೂಡ. ತುಂಬ ಚೆನ್ನಾಗಿತ್ತು. ಆಮೇಲೆ ನಿನ್ನೆ ಒಂದು ಎಪಿಸೋಡಲ್ಲಿ ನೋಡೋಕೆ ಹೋದರೆ ಅಳುನೂ ಇತ್ತು, ನಗುನೂ ಇತ್ತು. ಆಮೇಲೆ ಎಲ್ರಿಗೂ ಕೂಡ ಒಂದು ಸ್ಕ್ರೀನ್ ಸ್ಪೇಸ್ ಅಂತ ಏನು ಹೇಳ್ತೀವಿ, ಎಲ್ರಿಗೂ ಕೂಡ ಒಂದು ಆ ಥರ ಒಂದು ಅಟೆನ್ಷನ್ ಬರೋ ರೀತಿಯೆಲ್ಲ ಆಗ್ತಿದೆ. ಸೊ ಆಮೇಲೆ ಇನ್ನೇ ಒಂದು ಎಪಿಸೋಡ್ ಡ್ರೋನ್ ಪ್ರತಾಪ್ ಸ್ವಲ್ಪ ಬೇಜಾರಲ್ಲಿದ್ದರು. ಮೇ ಬಿ ಅವ್ರ ಫ್ಯಾಮ್ಲಿನ ನೆನೆಸ್ಕೊಂಡು ಆ ಒಂದು ಬೇಜಾರನ್ನ ಬೇಜಾರಲ್ಲಿದ್ದರು ಅಂತ ಅನಿಸುತ್ತೆ. ಆಮೇಲೆ ಇನ್ನೊಂದು ಡೌಟು ಇದ್ದಿದ್ದೇನು ಅಂತಂದರೆ ಜನಗಳಿಗೆ, ಸೊ ಓನ್ಲಿ ಸಂಗೀತ ಅವ್ರ ಫ್ಯಾಮ್ಲಿಯಿಂದ ಮಾತ್ರ ಜಾಸ್ತಿ ಜನ ಏನಕ್ಕೆ ಬಂದಿದ್ದಾರೆ ಅಂತ. ಅಂದರೆ ಅವ್ರ ಅಪ್ಪ ಅಮ್ಮ ಮತ್ತು ಅತ್ತಿಗೆ ಅಣ್ಣ ಎಲ್ಲ ಬಂದಿದ್ದರು. ಸೊ ಮೇ ಬಿ ಬೇರೆ ಒಂದು ಫ್ಯಾಮ್ಲಿಗಳಿಗೆ ಆ ಥರ ಬರ್ಲಿಕ್ಕೆ ಆಗಿಲ್ಲ ಅಂತ ಅನಿಸುತ್ತೆ. ಸೊ ಅದಕ್ಕೋಸ್ಕರ ಬಂದಿಲ್ಲ ಬಿಟ್ಟರೆ ಸೊ ಇಂಟೆನ್ಷನಲಿ ಆ ಥರ ಏನು ಬಿಗ್ ಬಾಸ್ ಅವರು ಕರೆಸಿಲ್ಲ ಅಂತ ಆ ಥರದ್ದು ಏನು ಇರಲಿಕ್ಕಿಲ್ಲ. ಆಮೇಲೆ ಇನ್ನೊಂದು ಮಿಸ್ ಮಾಡಿದೆ, ಇವತ್ತಿನ ಎಪಿಸೋಡಲ್ಲಿ ತನಿಷಾ ಅವರ ಫ್ಯಾಮಿಲಿ ಕೂಡ ಬರಬೇಕಿದೆ. ಇವತ್ತಿನ ಎಪಿಸೋಡಲ್ಲಿ ಮೂರು ಫ್ಯಾ ಮೂರು ಜನ ಕಂಟೆಸ್ಟೆಂಟ್ ಅವರ ಫ್ಯಾಮಿಲಿ ಬರಬೇಕು, ವಿನಯ್, ಪ್ರತಾಪ್ ಮತ್ತು ತನಿಷಾ ಅವ್ರದ್ದು. ಸೊ ನಿನ್ನೆ ಲೈವಲ್ಲಿ ನೋಡಿರೋ ಪ್ರಕಾರ ವಿನಯ್ ಅವರ ಫ್ಯಾಮಿಲಿಯಿಂದ ಅವರ ಒಂದು ಮಿಸ್ಸಸ್ ಬಂದಿದ್ದಾರೆ ಮತ್ತು ಮಗ ಬಂದಿದ್ದಾರೆ. ಸೊ ನೋಡೋಣ ಏನೇನಾಗುತ್ತೆ ಅಂತ. ಇವತ್ತಿನ ಎಪಿಸೋಡ್ ತುಂಬ ಒಂದು ಖುಷಿಯಾಗಿ ಸಂತೋಷವಾಗಿ ಎಂಡ್ ಆಗುತ್ತೆ. ಸೊ ನಾಳೆ ಒಂದು ಟಾಸ್ಕ್ ಇರುತ್ತಾ ಅಥವಾ ಏನಿರುತ್ತಾ ಗೊತ್ತಿಲ್ಲ. ಯಾಕಂತಂದರೆ ಕ್ಯಾಪ್ಟನ್ಸಿ ಟಾಸ್ಕ್ ಇರ್ಬೋದು ಅಥವಾ ಇಲ್ಲ ಈ ಮೆಜಾರಿಟಿ ಏನು ಫ್ಯಾಮಿಲಿಯವ್ರು ಹೇಳ್ತಿದ್ದಾರೆ ಯಾರನ್ನ ಕ್ಯಾಪ್ಟನ್ ಆಗಬೇಕು ಅಂತ. ಸೊ ಅಲ್ಲಿ ತನಿಷಾ ಅವರ ಹೆಸರನ್ನೇ ಜಾಸ್ತಿ ಕೇಳಿ ಬರ್ತಾ ಇದೆ. ಸೊ ಅವ್ರನ್ನೇ ಕ್ಯಾಪ್ಟನ್ ಮಾಡ್ತಾರಾ ಅಥವಾ ಟಾಸ್ಕ್ ಏನಾದರೂ ಕೊಡ್ತಾರಾ ನಾಳೆ ಒಂದು ಎಪಿಸೋಡ್ಗೆ ಅಂತ ನೋಡಬೇಕು ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಸೊ ಸದ್ಯಕ್ಕೆ ಈ ವಿಡಿಯೋದಲ್ಲಿ ಅಷ್ಟೇ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳು ಏನೇ ಇದ್ರೂ ಕೂಡ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಸೊ ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ನಮಸ್ಕಾರ.